ಏ ಸಿಂಬಾ ಸಖತ್ತಾಗಿದೆ, ಒಳ್ಳೆ ಡಿಫ್ರೆಂಟ್ ಲವ್ ಸ್ಟೋರಿ. ಒಂದು ಸ್ಕ್ರೀನ್ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಮೂವಿಲಿ ಏನಾಗುತ್ತೆ ಅಂದರೆ ಆಡಿಯನ್ಸ್ ಬಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ಬಿಡ್ತಾರೆ, ಈ ಸ್ಕ್ರೀನ್ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಬಟ್ ಈ ಮೂವಿಲಿ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಒಂಥರ each and every screen different different ಆಗಿ ಹೋಗುತ್ತೆ. ಆ್ಯಂಡ್ ಎವ್ರಿ ಒನ್ ಬಂದು ಮೂವಿಲಿ ನೋಡಬೇಕು. ಕರೆಕ್ಟಾಗಿ ಸ್ಕ್ರೀನ್ ಪ್ರೆಸೆನ್ಸ್ 2.5 ಗಂಟೆ ಕೂರಿಸುತ್ತೆ. ಸಕ್ಕತ್ತಾಗಿದೆ, ಎಲ್ಲರೂ ಬನ್ನಿ.
ಸೂಪರ್ ಇದೆ, ನೋಡಬೇಕು.
ಅವನಿಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಹೊಡ್ತಾ ಬಿದ್ದಾಗ ಹೆಂಡ್ತಿನೇ ಯಾರು ಅಂತ ಕೇಳಿ ಮತ್ತೆ ಅವರನ್ನು ಲವರ್ ಥರ ಟ್ರೀಟ್ ಮಾಡಿ ಆ್ಯಸ್ ಎ ಕೊನೆಗೆ ಕ್ಲೈಮ್ಯಾಕ್ಸಲ್ಲಿ ಆ ಕ್ರೇಜಿ ಆದಂಥ ಪಾತ್ರಗಳೇ ಅದ್ಭುತವಾಗಿ ತೆರೆ ಮೇಲೆ ತೋರಿಸಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಶರಣ್ಯ ಶೆಟ್ಟಿ ಅವರು ನಮ್ಮ ಶಿವಮೊಗ್ಗದವರು. ನಾನು ಕೂಡ ಶಿವಮೊಗ್ಗದಿಂದ ಬೆಂಗಳೂರಿಗೆ ಸಿನಿಮಾ ನೋಡ್ಲಿಕ್ಕೆ ಬಂದಿದ್ದೀನಿ ಇಲ್ಲಿ ಆ ಶರಣ್ಯ ಅವ್ರಿಗೋಸ್ಕರ. ಆ್ಯಂಡ್ ಅದಾದಮೇಲೆ ಹೀರೋಯಿನ್ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಸಾಂಗ್ಸ್ಗಳನ್ನು ಕೂಡ ತುಂಬ ಅದ್ಭುತವಾದಂಥ ಸಾಹಿತ್ಯವನ್ನು ಕೊಟ್ಟು ಮೊದಲನೇದಾಗಿ ಟೀಸರ್ ಟ್ರೈಲರ್ಗಳನ್ನೇ ಬಿಡದೆ ಸಿನಿಮಾನ ಈ ಥರ ಒಂದು ಪ್ರಮೋಷನಲ್ಲಿ ತುಂಬ ಚೆನ್ನಾಗಿ ತೊಗೊಂಡು ಒಂದು ಕಾನ್ಫಿಡೆನ್ಸಲ್ಲಿ ಬಂದಿದ್ದಾರೆ. ಒಳ್ಳೇದಾಗಲಿ, ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ಕೂತ್ಕೊಂಡು ಸಿನಿಮಾ ನೋಡಿ, ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಂಡ್ ಬಹುಮುಖ್ಯವಾಗಿ ಇನ್ನೊಂದು ಹೇಳಬೇಕು ಅಂದರೆ ಜಗಪ್ಪ ಅವರಿಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿಲ್ಲ ಇಡೀ ಸಿನಿಮಾದಲ್ಲಿ, ಅದು ಭಾಳ ಬೇಜಾರಿನ ಸಂಗತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಸರ್, ಜಗ್ಗಪ್ಪ ಅವರಿಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿಲ್ಲ. ಫಸ್ಟ್ ಹಾಫಲ್ಲಿ ಕೆಲವೊಂದು ಕಡೆ ಕಾಮಿಡಿಗಳು ಅನ್ನೆಸರಿ ತುರ್ಕಿದ್ರೇನಪ್ಪ ಅಂತ ಕೆಲವೊಂದು ಕಡೆ ಅನಿಸ್ತು ಅನ್ನೋದು ಬಿಟ್ಟರೆ ಆ್ಯಸ್ ಎ ಇಂಟರ್ವೆಲ್ಲಿಂದ ಇಡೀ ಸಿನಿಮಾ I mean ಏನಾಗುತ್ತೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ಕೂತ್ಕೊತೀವಿ ಸಿನಿಮಾದಲ್ಲಿ. Okay, thank.
ನೋಡೋಣ ಸರ್, ಹುಡುಗನ್ ಬಿಟ್ಬಿಟ್ಟು ಮೋಸ ಮಾಡ್ದಂತ ದೇವದಾಸಾಗ ಎಲ್ಲರೂ ಅಲಿತಿದಾರ? ಯಾರು ಅಲಿತಾ ಇಲ್ಲ. ಅಂತಮ್ಮಂದ್ರ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಬಿಟ್ಟೋದಳ್ಗೋಸ್ಕರ ಬದುಕಬೇಡಿ, ಬರಾಳ್ಗೋಸ್ಕರ ಬದುಕಿ. ಬಿಟ್ಟೋದಳ್ ನಿಯತ್ಲ್ ನಾಯಿ ಹೋಯ್ತು ಅಂತ ಬಿಟ್ಬಿಡಿ. ಅವಳಿಗೋಸ್ಕರ ಕೈ ಕೊಯ್ಕೊಳ್ಳೋದು, ಬಾಯಿ ಕೊಯ್ಕೊಳ್ಳೋದು, ಕುಡ್ದು ಬಾರಲ್ಲಿ ಬೀಳೋದು ಸ್ವಲ್ಪ ಕಮ್ಮಿ ಮಾಡ್ರಿ. ಇಂಥ ಹುಡುಗನ್ ಬಿಟ್ಟೋದ್ನಲ್ಲ ಅಂತ ಪ್ರತಿ ಜೀವನದಲ್ಲಿ ಕೊರಗಬೇಕು. ಆ ಥರ ಬದುಕರು ಅಣ್ಣ ತಮ್ಮಂದ್ರ, ನಿಜವಾದ ಆ ಥರ ಬದುಕಿ ಅವಳೇ ರಿಟರ್ನ್ ಬರ್ತಾಳೆ. ಬಂದ್ರು ಕೆರ್ದಲ್ಲ ದೂರ ಇಡಿ. ನಿಜವಾದ ನಿಮ್ಮ ಲೈಫಲ್ಲಿ ಚೆನ್ನಾಗಿ ನೋಡ್ಕೊಂತವಳು ದೇವತೆ ಥರ, ಅಂಥವಳನ್ನ ರಾಣಿ ಥರ ಸಾಕಿ. ಬಂದು ಸಿನಿಮಾ ನೋಡಿ ಎಲ್ರು.
ಆರಾಧಿಸೋರು, ಸಿನಿಮಾನ ನೋಡೋರು, ಸಿನಿಮಾನ ಯಾವಾಗಲೂ ಫಸ್ಟೇ ಫಸ್ಟೇ ನೋಡುವಂಥವ್ರು. ಈ ಸಿನಿಮಾ ಏನಾಯ್ತು ಕೃಷ್ಣ ಪ್ರಣಯ ಸಖಿ?
ನಿಜವಾಗ್ಲೂ ಯಾರ್ಯಾರು ಲವ್ ಮಾಡೋರೆ, ಲವ್ ಮಾಡ್ತಾ ಇರೋರಿಗೆ ನಿಜವಾಗ್ಲೂ ಒಂದು ಹಬ್ಬದ ಊಟ ಅಂತಲೇ ಹೇಳ್ಬೋದು. ಫೇಲ್ಯೂರ್ ಆಗಿರೋರಿಗೆ ಕಣ್ಣಲ್ಲಿ ನೀರು ಬಂತು ಗುರು. ಈ ಪ್ರಪಂಚದಲ್ಲಿ ಲವ್ ಮಾಡ್ತಾ ಇರೋ ಪ್ರತಿಯೊಂದು ಹುಡುಗ ಹುಡುಗಿ ಕಣ್ಣಲ್ಲಿ ನೀರು ತರಿಸೋ ಶಕ್ತಿ ಇರೋದು golden Star Ganesh ಅವ್ರಿಗೆ ಮಾತ್ರ ಗುರು, ಆಯ್ತಾ? ಹಿಂದಿನ ಕಾಲದಲ್ಲಿ ರಮೇಶ್ ಅರವಿಂದ್ ಅವ್ರ ಮೂವಿ ನೋಡಿ ಇವರು ಲವ್ ಗುರು ಲವ್ ಗುರು ಅಂತ ಕರಿತಾ ಇದ್ರು. ಇವಾಗ ಪ್ರೆಸೆಂಟು ಎಲ್ಲರೂ golden Star Ganesh ಅವ್ರನ್ನ ಲವ್ ಗುರು ಅಂತ ಕರೀತಾರೆ ಗುರು. ಇವತ್ತಿಗೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಷ್ಟೊಂದು ಲೇಡಿ ಫ್ಯಾನ್ಸ್ಗಳನ್ನ ಹೊಂದಿರೋ ಏಕೈಕ ನಟ ಅಂದರೆ ಅದು golden Star Ganesh ಅವರು ಗುರು. Because ಒಂದೇ ಒಂದು ರೀಸನ್ನು, ಲವ್ ಕಂಟೆಂಟ್. ಆಯ್ತಾ? ಲವ್ ಅಂತ ಬಂದರೆ golden Star Ganesh ಅವ್ರ ಮೂವಿಲಿ ಒಂದು ನಗ್ಸಿ ಅಳಿಸಿ ಹೊರಗಡೆ ಕಳಿಸ್ತಾರೆ, ಅದು ನಿಜವಾದ ಪ್ರೀತಿ ಅಂದರೆ. ಆಯ್ತಾ? ಕೆಲವೊಂದಷ್ಟು ಜನ ಸೋಕಿಗೆ ಲವ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರು ಬಂದು ಮೂವಿಗಳನ್ನ ನೋಡಬೇಕು. ದೇವರನ್ನ ಹೇಳ್ತೀನಿ ಕೇಳಿ, ಈ ಮೂವಿ ನೋಡಿ ಎಲ್ಲ ಹುಡುಗ ಹುಡುಗಿರ್ಗೆ ನಾನೊಂದು ಮಾತು ಹೇಳ್ತೀನಿ, ನೀವು ಯಾವತ್ತೂ ಮನಿ ನೋಡಿ, ಮುಖ ನೋಡಿ, ಅವಳ ಅಂದ ಚಂದ ನೋಡಿ, ಹಿಂದೆ ಮುಂದೆ ನೋಡಿ ಲವ್ ಮಾಡ್ತೀರಾ, ಅದು ಇರೋ ತನಕ ಮಾತ್ರ ಇರ್ತಾಳೆ ನಿಮ್ಗಳ ಜೊತೆ, ಆಯ್ತಾ? ದಯವಿಟ್ಟು ಅವಳ ಮನಸ್ಸನ್ನ ನೋಡಿ ಲವ್ ಮಾಡಿ, ಅವಳು ಕೊನೆ ತನಕ ಇರ್ತಾಳೆ ಬ್ರದರ್, ಆಯ್ತಾ? ಬ್ರದರ್, ಈ ಪ್ರಪಂಚದಲ್ಲಿ ಒಂದು ನಿಜವಾದ ಸತ್ಯ ಏನು ಗೊತ್ತಾ? ಎಲ್ರಿಗೂ ನಾನು ಹೇಳ್ತೀನಿ, ನಿಜವಾದ ಪ್ರೀತಿ ಮಾಡಕ್ ಬೇಕಾಗಿರೋದು ಒಳ್ಳೆ ಮುಖ ಅಲ್ಲ ಗುರು, ಒಳ್ಳೆ ಮನ್ಸು ಬೇಕು. ಅದು ಯಾರೂ ಅರ್ಥ ಮಾಡ್ಕೊಂತ ಇಲ್ಲ ಇವಾಗ. ವಿತೌಟ್ ಮೇಕಪ್ ಒಂದೇ ಒಂದು ಹುಡುಗಿ ರೋಡಿಗೆ ಬರ್ತಾವ್ರ ಇಲ್ಲಿ ಯಾರಾದರೂ? ಯಾರೂ ಬರಲ್ಲ. ಯಾಕಂದ್ರೆ ಅವ್ರುಗಳಿಗೆ ಕಾನ್ಫಿಡೆಂಟ್ ಇಲ್ಲ ಇಲ್ಲಿ, ನಮ್ನ ಯಾರನ್ನೂ ಲವ್ ಮಾಡಲ್ಲ ಅಂತ. ಈ ಲವ್ ಸ್ಟೋರಿಗಳಾಯ್ತಾವೆ, ಲವ್ ಬ್ರೇಕಪ್ ಆಯ್ತಾವೆ ಅನ್ನೋದು ಕಾರಣ ಹುಡುಗಿರು ಮೇಕಪ್ ಮಾಡ್ಕೊಳ್ಳೋದೇ ಕಾರಣ ನನ್ನ ಪ್ರಕಾರ. ಹುಡುಗಿರು ಮೇಕಪ್ ಇಲ್ಲದೆ ರೋಡಿಗೆ ಬಂದರೆ ನಮ್ಮ ಹುಡುಗರು ಒಬ್ಬರು ಅವ್ರ ಹಿಂದೆ ಹೋಗಲ್ಲ ಗುರು. Open challenge. ಇವತ್ತು ಪ್ರತಿಯೊಂದು ಹುಡುಗ ಇವತ್ತು ಬಾರಲ್ಲಿ ಕೂತ್ಕೊಂಡು ಎಣ್ಣೆ ಹೊಡಿತಾ ಇದ್ದಾನೆ ಅಂದರೆ ಯಾವುದೋ ಸೋಕೆಗೆ ಹೊಡಿತಾ ಇಲ್ಲ ಗುರು. ಪ್ರತಿಯೊಂದು ಹುಡುಗನ ಎದೆಯಲ್ಲಿ ಹೇಳ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಒಂದು ಲವ್ ಸ್ಟೋರಿ ಇರುತ್ತೆ. ಬಿಟ್ಟೋದವಳು ಯಾವನ್ನ ಮದುವೆಯಾಗಿ ಬಿಂದಾಸ್ ಆಗಿರ್ತಾಳೆ, ಇವನು ಬಾರಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾನೆ, ಇನ್ನೊಂದಷ್ಟು ಜನ ರೋಡಲ್ಲಿ ಹುಚ್ಚುಚ್ಚುರ್ತಾರೆ ಅಲಿತಾ ಇರ್ತಾರೆ. ಯಾರೇ ಹೇಳಿದ್ರು ಹುಡುಗಿರು ಟ್ರೂ ಆಗಿ ಲವ್ ಮಾಡ್ತಾರೆ ಅಂತ, ಟ್ರೂ ಆಗಿ ಲವ್ ಮಾಡ್ತಾರೆ. ಯಾವ್ದಾರ ಹುಡುಗಿ ಬಾರಲ್ಲಿ ಕೂತ್ಕೊಂಡು ಕುಡಿಯೋದು ನೋಡಿದ್ದೀರಾ ಟೆನ್ಷನ್ ಆಗಿ? ಯಾವ್ದಾರ ಹುಡುಗಿ ಗಡ್ಡ ಕೂದಲು ಬಿಟ್ಕೊಂಡು ಜುಟ್ಟು ಬಿಟ್ಕೊಂಡು ರೋಡಲ್ಲಿ ಹುಚ್ಚುಚ್ಚು ಥರ ಅಲ್ಲಿರೋದು ನೋಡಿದ್ದೀರಾ? ಏನ್ರಿ ಚೆಲುವಿನ ಚಿತ್ತಾರ ಮಾದೇಶ ಆಗಿರೋದನ್ನ ನಾನು ತೋರಿಸ್ತೀನಿ ಬೇಕಾದ್ರೆ ನಮ್ಮ ಹುಡುಗರು. ಅದು ನಿಜವಾದ ಪ್ರೀತಿ ಕಣ್ರಿ. ನಿಜವಾಗ್ಲೂ ಯಾರ್ಯಾರು ಪ್ರೀತಿ ಮಾಡ್ತಾ ಇದ್ದೀರಾ ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ನೀವು ನಿಜವಾಗಿ ಪ್ರೀತಿ ಮಾಡ್ತಾ ಇದ್ರೆ ಆ ಪ್ರೀತಿ ಸಿಗಬೇಕು ಅಂದ್ರೂ ಕೂಡ ಬ್ರೋ ಯೋಗ ಇರ್ಬೇಕಂತೆ. ನಿಜವಾದ ಪ್ರೀತಿ ಸಿಕ್ಕದ ಮೇಲೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇರ್ಬೇಕಂತೆ. ಕೆಲವೊಂದು ಜನಕ್ಕೆ ಸಿಗುತ್ತೆ, ಉಳಿಸ್ಕೊಳ್ಳೋ ಯೋಗ್ಯತೆ ಇರಲ್ಲ. ಹುಡುಗನ್ಗಾಗ್ಲಿ ಹುಡುಗಿಗಾಗ್ಲಿ ಬ್ರದರ್, ಆಯ್ತಾ? ದುಡ್ಡು ಇದ್ದ ತಕ್ಷಣ ನಾನು ಎಲ್ಲ ಮಾಡ್ಬಿಡ್ತೀನಿ, ಅವಳನ್ನ ಕೊಂಡ್ಕೊಬಿಡ್ತೀನಿ, ಇವನ್ನ ಕೊಂಡ್ಕೊಬಿಡ್ತೀನಿ ಅಂತೀರಲ್ಲ, ನಾನು ಓಪನ್ ಚಾಲೆಂಜ್ ಆಗ್ತೀನಿ ಗುರು. ನೀನು ಎಷ್ಟೇ ಕೋಟಿಗೆ ಬಾಳು, ಎಷ್ಟೇ ದುಡ್ಡು ಮಡಗಿರು, ಆದರೆ ಮನ್ಸಲ್ಲಾಗಿರೋ ನಿಜವಾದ ಪ್ರೀತಿನ ಕೊಂಡ್ಕೊಳ್ಳೋಕೆ ಯಾವನ ಕೈಲೂ ಸಾಧ್ಯ ಇಲ್ಲ ಗುರು. ನಿಜವಾದ ಪ್ರೀತಿಗೆ ಯಾರೂ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಫಿಲಮ್ ಬಗ್ಗೆನೇ ಹೇಳ್ತಾ ಇರೋದು.
ದಂಡುಪಾಳ್ಯ ಡೈರೆಕ್ಟ್ರು ರಾಜು ಅವರು ಈ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಏನನ್ನ?
ನೋಡಿ ಬ್ರೋ, ಅದು ಬೇರೆ ಸಪ್ರೇಟು. ಅದರಿಂದ ಈ ಲವ್ಗೆ ಬರಬೇಕು ಅಂದರೆ ಬ್ರೋ ತುಂಬ ಚೆನ್ನಾಗಿದೆ ಬ್ರೋ. ಡೈರೆಕ್ಷನ್ ಬಗ್ಗೆ ಮಾತಾಡ್ಬಾರ್ದು, ನಾವು ಕಂಟೆಂಟ್ ಬಗ್ಗೆ ಮಾತಾಡೋಣ, ಆಯಿತಾ? ನಾವು ಜನಗಳು ಬೇಕಾದ್ರೆ ಪ್ರೀತಿ ಬಗ್ಗೆ ತಿಳಿಸ್ಬೇಕು ಬ್ರದರ್. ನಾವು ಡೈರೆಕ್ಟರ್ ಬಗ್ಗೆ ಮಾತಾಡ್ದೋ, ಕ್ಯಾಮ್ರಾಮನ್ ಬಗ್ಗೆ ಮಾತಾಡ್ದಂದ್ರೆ ಯಾವ ನೀವು ನಮಗೆ ಗೊತ್ತಿಲ್ವಾ? ಅದನ್ನ ಟ್ರೈಲರು ಫುಲ್ಲು ಇದನ್ನೇ ಬಿಟ್ಟವ್ರೆ ಅಂತಾರೆ ಅಲ್ಲಿ, ಆಯಿತಾ? ದೇವರಾಣೆ ಯಾರು ಲವ್ ಮಾಡ್ತಿದ್ರೆ ಕರೆಕ್ಟಾಗಿ ಬಂದು ಸಿನಿಮಾನ ನೋಡಿ, ಲವ್ ಮಾಡೋದಿದ್ರೆ ಮಾಡಿ, ಇಲ್ಲ ಮುಚ್ಕೊಂಡು ಹೋಗ್ರಿ.
ಲವ್ ಮಾಡಬೇಡಿ ಯಾರು. ಅಪ್ಪ ಅಮ್ಮ ತಂದೆ ತಾಯಿ ಹೆಣ್ಣು ನೋಡಿ ಮದುವೆ ಮಾಡ್ತಾರೆ. ಲವ್ ಮಾಡಿರೋದೇ 90% ಸೂಸೈಡ್ ಮಾಡ್ಕೊಂಡಿರೋದು, ಕರೆಕ್ಟಾ?
ಫಸ್ಟು ಆ ಕೆಲಸ ನೀ ಮಾಡು.
ನಾನು ಅದನ್ನೇ ಮಾಡೋದು ಗುರು.
ಹಾಂ,
ಅದಕ್ಕೆ ನಾನು ಯಾರನ್ನೂ ಲವ್ ಮಾಡ್ತಾ ಇಲ್ಲ. ನನ್ನಿಂದ ಎಷ್ಟು ಜನ ಬಂದವ್ರು, ಯಾರನ್ನ ನಾನು ಒಪ್ಕೊಂಡಿದ್ದೀನ? ನಿಂಗೆ ಗೊತ್ತು, ನಾನು ದಿನ ಒಂದೊಂದು ತೋರಿಸ್ತೀನಿ.
ಏನ್ನ?
ಹುಡುಗಿ.